ಮಗ.
Devasasya ಈ ಹೆಸರೇ ಕೇಳೋಕೆ ಕುತೂಹಲವನ್ನ ಮೂಡಿಸುತ್ತದೆ. ಅಂಥದೊಂದು ಸಸ್ಯ ಇದ್ದರೂ ಎಲ್ಲಿ ಇದೆ, ಹೇಗೆ ಇದೆ ಎಂಬ ಕುತೂಹಲ ಮೂಡುತ್ತದೆ. ಸದ್ಯ ಹೊಸ ತಂಡವೊಂದು ವಿಭಿನ್ನವಾದ ಸಬ್ಜೆಕ್ಟ್ನೊಂದಿಗೆ ಇಂಡಸ್ಟ್ರಿಗೆ ಬಂದಿದೆ. ಕಾರ್ತಿಕ್ ಭಟ್ ನಿರ್ದೇಶನದಲ್ಲಿ ಸಿದ್ದಿ ಜನಾಂಗದವರ ಜೊತೆಗೆ ಅದ್ಭುತ ಕಥೆಯೊಂದಿಗೆ ಬರ್ತಿದ್ದಾರೆ. ಟೈಟಲ್ ಟೀಸರ್ ನೋಡಿಯೇ ಎದೆ ನಡುಗಿದೆ. ಇನ್ನು ಕತೆ ಸಾಗುತ್ತಾ ಹೋದಾಗ ಇನ್ನೆಷ್ಟು ಕುತೂಹಲ ತೆರೆದುಕೊಳ್ಳುತ್ತದೆ ಎಂಬುದು ಬಹಳ ಮುಖ್ಯವಾಗುತ್ತದೆ.
ಆ ಕತೆ ಎಳೆಯನ್ನ ಹೋಗಿ ಅವ್ರ ಹತ್ರ ಹೇಳ್ದೆ. ಅವರು ಒಂದೇ ಮಾತು ಹೇಳಿದ್ದು, ಈ ಕಥೆಯನ್ನ ವಿಸ್ತಾರ ಮಾಡು, ಈ ಸಿನಿಮಾ ಮಾಡೋಣ ಅಂತ. ಅಷ್ಟು ಕಡಿಮೆ ಸಮಯದಲ್ಲಿ ಅವರಿಗೆ ಅಂಥದ್ದೊಂದು ನಿರ್ಧಾರ ಮಾಡೋಕ್ಕೆ ಒಬ್ಬ ನಿರ್ಮಾಪಕನಿಗೆ ನಿಜವಾಗೂ ಸದಭಿರುಚಿ ಇರಬೇಕಾಗತ್ತೆ. ಯಾಕಂದ್ರೆ ಅವರು ಫಸ್ಟಿಗೆ ಕಾಸ್ಟ್ ಯಾರನ್ನ ಕೊಡೋಣ, ಯಾರು ಮಾಡೋಣ ಅಂತ ಕೇಳಿಲ್ಲ. ಆ ಕತೆಗೆ ಏನ್ ಬೇಕು ಅದನ್ನ ಕೊಡು ಅಂತ ಹೇಳಿದ್ರು. ಸೊ ಆ ಕಥೆ ಮಾಡೋದೇ ಕೂಡ ಒಂದು ಸಾಹಸದ ಕೆಲಸ ಆಯ್ತು ನಮ್ಗೆ ಆಮೇಲೆ. ಯಾಕೆಂದ್ರೆ ನನಗೆ ಆ ಪ್ರೋಸೆಸ್ನಲ್ಲಿ ತುಂಬಾ ನಂಬಿಕೆ, ರಿಸಲ್ಟ್ಗಿಂತ ಆ ಪ್ರೋಸೆಸ್ ಕರೆಕ್ಟ್ ಆಗಿದ್ರೆ ರಿಸಲ್ಟ್ ಕರೆಕ್ಟ್ ಆಗಿ ಬರುತ್ತೆ ಅನ್ನುವಂಥ ಒಂದು ಆ ನಂಬಿಕೆ ನನಗಿದೆ. ಅದೇ ಕಾರಣಕ್ಕೆ ನಾವು ಕತೆಗೆ ತುಂಬಾ ಒತ್ತು ಕೊಟ್ಟಿದ್ದೀವಿ. ನೀವು ನಂಬಲ್ಲ, ಎರಡು ವರ್ಷ ನಾವು ಈ ಕತೆಗೆ ಕೆಲಸ ಮಾಡಿದೀವಿ. ಪ್ರೀ ಪ್ರೊಡಕ್ಷನ್ಗೆ ಎಷ್ಟು ಕರೆಕ್ಟಾಗಿ ಕೆಲಸ ಆಗ್ಬೇಕು ಅಷ್ಟು ಕರೆಕ್ಟಾಗಿ ಕೆಲಸ ಆಗ್ಬೇಕು ಅನ್ನೋ ಕಾರಣಕ್ಕೆ ಎರಡು ವರ್ಷ ನಾವು ಕತೆಗೆ ಕೂತಿದ್ವಿ. ಯಾಕಂದ್ರೆ ನಿರ್ಮಾಪಕರು ಆ, ಬರೀ ನಿರ್ಮಾಪಕರೇ ಆಗಿರ್ಲಿಲ್ಲ ನಮ್ಗೆ. ಅವರು ಪ್ರತಿಯೊಂದು ಹಂತದಲ್ಲೂ ಕತೆ ಎಲ್ಲಿ ಹೋಗ್ತಿದೆ, ಯಾವ ಆಂಗಲ್ ಪಡ್ಕೊಳ್ತಿದೆ, ಇದು ಬೇಕಾ ಇದು ಬೇಡವಾ ಅಂತ ಕಥೆಗೆ ಅವರು ಕ ಸಂಪೂರ್ಣವಾಗಿ ಅವರನ್ನು ಅವ್ರು ತೊಡಗಿಸ್ಕೊಂಡಿದ್ರು. ಸೊ ಹಾಗಾಗಿ ಮೊದಲನೇ ಪ್ರೇಕ್ಷಕ ನನಗೆ ನನ್ನ ಪ್ರೊಡ್ಯೂಸರೇ ಆಗಿದ್ರು. ಸೊ ನಾನು ಕತೆ ಹೇಳಿದಾಗ ಅವರಿಗೆ ಅವರ ಅಗತ್ಯತೆಗಳನ್ನ ಅಥವಾ ಅವರ ಬೇಕು ಅನ್ನಿಸಿದ್ದನ್ನೆಲ್ಲ ಅವ್ರು ಹೇಳ್ತಾ ಇದ್ರು. ನಾವು ಆ ಕತೆಗೆ ಅದನ್ನು ಸರಿಯಾಗಿ ಆಗೋ ಥರ ಮಾಡ್ಕೊಳ್ಳೋಕೆ ಒಂದಷ್ಟು ಸಮಯವನ್ನ ನಮ್ಗೆ ಹಿಡೀತು. ಅಂಡ್ ಆ ಕತೆಗೆ ಪಾತ್ರಧಾರಿಗಳನ್ನ ಹುಡುಕೋದು ಕೂಡ ಅಷ್ಟೇ ಕಷ್ಟ ಆಗಿತ್ತು. ಒಬ್ಬ ಎರಡು ಊರಿನ ಕತೆ ಸರ್ ಇದು, ವೈತರಣಿ ಮತ್ತೆ ಪಿಳ್ಳಂಗದ್ದೆ. ಇದಕ್ಕಿಂತ ಜಾಸ್ತಿ ನಾ ಇನ್ ಕತೆ ಬಗ್ಗೆ ಇನ್ನೇನು ಹೇಳಕ್ ಹೋಗಲ್ಲ. ಆ ವೈತರಣಿ ಅನ್ನೋದು ಒಂದು ಸಿದ್ದಿ ಕುಟುಂಬಗಳ ಕತೆ. ಆ ಸಿದ್ದಿ ಕುಟುಂಬದ ಹುಡುಗನ್ನ ನಾನು ಹೀರೋ ಮಾಡಬೇಕು, ನನಗೆ ಅಲ್ಲಿ ಕಲಾವಿದರನ್ನ ಹುಡುಕ್ಬೇಕು. ಮತ್ತು ಅಲ್ಲಿ ಅವರು ಒಂದು ವಿಷಯ ಹೇಳ್ತೀನಿ, ಅವರೆಲ್ಲರೂ ಹುಟ್ಟು ಕಲಾವಿದರು ಸರ್. ಅವ್ರು ನಿಜವಾಗೂ ಅವ್ರ ರಕ್ತದಲ್ಲೇ ಆ ಕಲೆ ಅನ್ನೋದಿದೆ. ಅದನ್ನ ನೀವು ಒಬ್ಬ ಡ್ಯಾನ್ಸರ್ ಆಗಿ ರೂಪ ಮಾಡ್ಕೋತಿರೋ, ಆಕ್ಟರ್ ಆಗಿ ಮಾಡ್ಕೋತಿರೋ, ಅಥವಾ ಫೈಟರ್ ಆಗಿ ಮಾಡ್ಕೋತಿರೋ, ಅಥವಾ ಚಿತ್ರಕಾರನಾಗಿ ಮಾಡ್ಕೋತಿರೋ, ಅದು ಅವ್ರಿಗೆ ಅವ್ರನ್ನ ತಿದ್ದೋರಲ್ಲಿ ಇರ್ತದೆ. ನನಗೊಬ್ಬ ನಟ ಬೇಕಿತ್ತು. ನಾನು ಅವರನ್ನ ಹುಡ್ಕ ಹುಡ್ಕೊಂಡು ಹೊರಟಾಗ ನನ್ನ ಅಣ್ಣ ಕೃಷ್ಣಮೂರ್ತಿ ಹೆಗಡೆ ಅವರಿದ್ದಾರೆ. ಅವ್ರ ಮನೆಗೆ ಅವ್ರ ಮನೆಯಲ್ಲಿ ಅವ್ರ ಜೊತೆ ಒಬ್ಬ ಸೆಲ್ವಿನ್ ಅಂತ ಹುಡುಗ ಇದ್ದ. ಆತ ಅವ್ರ ಜೊತೆ ಟ್ರ್ಯಾಕ್ಟರ್ ಓಡಿಸ್ತಾ ಇದ್ದ. ನನ್ಗೆ ಅವನು ನೋಡಿದ ತಕ್ಷಣ ಇವನ್ ನನ್ನ ಹೀರೋ ಅಂತ ಅನ್ಸಿದ್ದು. ಬಟ್ ಆತ ಯಾವುದೇ ನಟನೆಯ ಬ್ಯಾಕ್ಗ್ರೌಂಡ್ ಇಲ್ಲದೆ ಇದ್ದಂತ ಹುಡುಗ. ಅವನನ್ನ ನಾನು ಆ ಆಕ್ಟರ್ ಮಾಡಬೇಕು ಅನ್ನೋದು ಅಲ್ಲಿಂದ ಚಾಲೆಂಜ್ ಶುರುವಾಗುತ್ತೆ. ಎರಡು ವರ್ಷಗಳ ಕಾಲ ನಾನು ಅವರನ್ನ ನನ್ನ ಜೊತೆಗೆ ಇಟ್ಕೋತೀನಿ. ಕತೆ ಮಾಡೋ ಸಮಯದಲ್ಲಿ ಸಂಪೂರ್ಣವಾಗಿ ಅವ ಬಂದ ತಕ್ಷಣ ಕೂಡ ಓದೋಕ್ಕೆ ಕಷ್ಟ ಇತ್ತು, ಬರೆಯೋಕ್ಕೆ ಕಷ್ಟ ಇತ್ತು, ವಿದ್ಯಾಭ್ಯಾಸ ಇದೆ, ಆದ್ರೆ ಅದ್ರದ್ದು ಟಚ್ ತಪ್ಪೋಗಿತ್ತು. ಸೊ ಹಾಗಾಗಿ ಕಾದಂಬರಿಗಳನ್ನ ಕೊಟ್ಟು ಓದಿಸಿ, ಆಮೇಲೆ ಆ ಡೈಲಾಗ್ ಕೊಡೋಕ್ಕಿಂತ ಮುಂಚೆ ಒಂದಷ್ಟು ಅವರನ್ನ ಟ್ರೈನ್ ಮಾಡಕ್ ಟ್ರೈ ಮಾಡಿ, ಅದೇ ಜೊತೆಗೆ ಪಾತ್ರಗಳನ್ನ ಹುಡುಕ್ತಾ ಇದ್ದಾಗ, ಬೇರೆ ಪಾತ್ರಗಳನ್ನ ಹುಡುಕ್ತಾ ಇದ್ದಾಗ ನನ್ನ ಇನ್ನೊಂದು ಮುಖ್ಯವಾದ ಪಾತ್ರ ಅದು ಆ ಆಹನ್ ಅವ್ರು ಮಾಡಿದ್ದಾರೆ. ಅವರು ನನಗೆ ಇಲ್ಲಿ ಕೇವಲ ಪಾತ್ರಧಾರಿಗಳಲ್ಲ, ನನ್ನ ನಾಯಕನನ್ನ ತಿದ್ದುವಲ್ಲಿ ಅವರ ಶ್ರಮ ಕೂಡ ತುಂಬಾ ದೊಡ್ಡದಿದೆ. ಅವರು ಥಿಯೇಟರ್ ಬ್ಯಾಕ್ಗ್ರೌಂಡ್ ಇಂದ ಬಂದಂಥವ್ರು. ಸೊ ಅವ್ರಿಗೆ ಹೇಳ್ದೆ, ನಿಮ್ಮ ಕೊಡುಗೆ ಏನ್ ಕೊಡೋಕ್ಕಾಗತ್ತೆ ಇದ್ರಲ್ಲಿ ಕೊಡಿ ಅಂದಾಗ, ಸರ್ ಏನೂ ಬರದೇ ಇದ್ದವ್ರಿಗೆ ಕಲ್ಸ್ಬೋದು, ಅರ್ಧಂಬರ್ಧ ಬರೋರಿಗೆ ಕಲ್ಸಕ್ಕಾಗಲ್ಲ, ಸೊ ಇವನಿಗೆ ಖಂಡಿತ ಕಲ್ಸ್ಬೋದು ಅಂತ ಒಂದು ಮಾತು ಹೇಳಿದ್ರು. ಅಂಡ್ ಅದು ಸತ್ಯ ಆಗಿದೆ ಕೂಡ. ಅಂಡ್ ಮುಂದೆ ಸಿನಿಮಾದಲ್ಲಿ ನಿಮ್ಗೂ ಕಾಣಿಸುತ್ತೆ ಅವ್ನು ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ, ಎಷ್ಟು ಅದ್ಭುತವಾಗಿ ನಟಿಸಿದ್ದಾನೆ ಅನ್ನೋದು. ಆ ಸೊ ಅಲ್ಲಿ ಹಾಗೇನೆ ಆ ಊರ್ ಒಂದು ಊರನ್ನ ಕಟ್ಟಬೇಕು. ನಾನು ಊರಿಗೆ ಹುಡ್ಕೊಂಡು ತುಂಬಾ ಊರನ್ನ ಹುಡ್ಕೊಂಡು ಹೋಗಿದ್ದೆ, ಯಾವ ಊರು ಚೆನ್ನಾಗ್ ಆಗ್ಬೋದು, ಯಾವ ಊರು ಸೆಟ್ ಆಗ್ಬೋದು ನಮ್ ಕತೆಗೆ ಅಂತ. ಬಟ್ ಯಾವ ಊರು ಸೆಟ್ ಆಗಕ್ ಆಗ್ತಿರ್ಲಿಲ್ಲ, ಯಾಕಂದ್ರೆ ಇದು ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿ ಕತೆ. ಆಸ್ it is ನೀವು ಅದನ್ನ ಮಾಡ್ತೀರಾ ಅಂತ ಹೋದಾಗ ಆ ತರದ ಊರು ಇವತ್ತು ಎಲ್ಲೂ ಇಲ್ಲ. ನಾವು ಬಹುಶಃ ಉತ್ತರ ಕನ್ನಡ ಜಿಲ್ಲೆಯ ಆಲ್ಮೋಸ್ಟ್ ಎಲ್ಲ ಹಳ್ಳಿ ಮೂಲೆಗಳನ್ನ ತಲುಪಿದ್ದೀನಿ ನಾನು, ಅದ್ರಲ್ಲಿ ನಂಗೆ ಸಿಗ್ಲಿಲ್ಲ. ಸೊ ಹಾಗಾಗಿ ನಾನು ಸೆಟ್ ಹಾಕುವ ಅನಿವಾರ್ಯತೆ ಬಂತು. ಸೆಟ್ ಹಾಕಿದ್ರು ಅದು ನಾರ್ಮಲಿ ಸೆಟ್ ಹಾಕೋ ತರ ಎಲ್ರಿಗೂ ಕಾಣೋ ತರ, ಓಯ್ ಸೆಟ್ ಹಾಕಿದ್ದಾರೆ ಅಂತ ಅನ್ಸೋ ತರ ಆಗ್ಬಾರ್ದು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಊರು ಹಿಂಗಿತ್ತು ಅಂತ ಸೆಟ್ ಹಾಕ್ಬೇಕು. ಸೊ ಹಾಗೆ ಕೆಲಸ ಶುರು ಮಾಡಿದ್ದು. ಅದರಲ್ಲಿ ಕಿರಣ್, ಕೆ ಜಿ ಎಫ್ ಕಿರಣ್ ಅಂತ ಅವರು ತುಂಬಾ ಅದ್ಭುತವಾಗಿ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಅಂಡ್ ನನ್ನ ತಂಡ ಕೂಡ ಅದರಲ್ಲಿ ತುಂಬಾ ಶ್ರಮಿಸಿದೆ. ಬಟ್ ಅದಕ್ಕೆ ನಮಗೆ ಆ ಅನಂತಮೂರ್ತಿ ಹೆಗಡೆ ಅವರ ಬೆಂಬಲ ಕೂಡ ಅಷ್ಟೇ ಇತ್ತು, ಯಾಕೆಂದ್ರೆ ಖರ್ಚು ಅಷ್ಟೇ ಆಗಿದೆ. ಸೊ ಅದೆಲ್ಲಕ್ಕಿಂತ ಜಾಸ್ತಿ ಹೇಳ್ಬೇಕು ಅಂದ್ರೆ, ಆ ಊರು ಸಿದ್ಧ ಆದಾಗ ಅಲ್ಲೇ ಪಕ್ಕದಲ್ಲಿ ಒಂದು ಈಶ್ವರಲಿಂಗ ಇದೆ, ಅದಕ್ಕೆ ಶಿವರಾತ್ರಿ ದಿನ ಪೂಜೆಗೆ ಬರ್ತಾರೆ ಎಲ್ರು. ಅಲ್ಲಿ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೆ ಒಂದು ಐದಾರು ಸಾವಿರ ಜನ ಬರ್ತಾರೆ ಪೂಜೆ ಮಾಡಕ್ಕೆ. ಅಲ್ಲಿ ಪಕ್ಕದಲ್ಲಿರೋರು ಇಲ್ಲೇನಿದೆ ಅಂತ ನೋಡಕ್ ಬಂದವ್ರು ಎಲ್ರು ಹೇಳಿದ್ ಒಂದೇ ಮಾತು, ನಾನ್ ಚಿಕ್ಕವನಿದ್ದಾಗ ಊರ್ ಹಿಂಗೆ ಇತ್ತು ಅಂತ. ಸೊ ನನ್ಗೆ ಅದು ಮೊದಲನೇ ಧೈರ್ಯ, ಊರ್ ಹಿಂಗೆ ಇತ್ತು ಅಂದ್ರೆ ಅದ್ ನೋಡಕ್ ನಿಜವಾಗೂ ನಿಜವಾಗಿ ಕಾಣ್ತಾ ಇದೆ ಅನ್ನುವಂತ ಧೈರ್ಯ ನನಗ್ ಬಂತು. ಸೊ ಆ ಊರಿಗೆ ಸಂಬಂಧಪಟ್ಟಂಗೆ ಏನೇನ್ ಶೂಟಿಂಗ್ ಇತ್ತು, ಏನೇನ್ ಬೇಕಿತ್ತು ಎಲ್ಲದನ್ನು ನಾವೀಗ ಚಿತ್ರೀಕರಣ ಮುಗಿಸಿದೀವಿ. ಅಲ್ಲಿ ಒಂದ್ ನಲವತ್ತೈದು ದಿನಗಳ ಕಾಲ ಮೊದಲನೇ ಶೆಡ್ಯೂಲ್ ಚಿತ್ರೀಕರಣ ಮುಗಿಸಿದೀವಿ. ಇನ್ನು ತುಂಬಾ ದಿನಗಳ ಕಾಲ ಚಿತ್ರೀಕರಣ ಮಾಡ್ಲಿಕ್ಕಿದೆ. ಇದಕ್ಕೂ ಮುಂಚೆ ಆ ಪ್ರಮೋ ಈಗ ಏನ್ ನಮ್ಮ ಚಿತ್ರದ ಬಗ್ಗೆ, ನಮ್ಮ ಚಿತ್ರವನ್ನ ಮುಂದಿನ ಹಂತಗಳಲ್ಲಿ ಹೇಳ್ಕೊಳ್ಳೋದ್ರ ಬಗ್ಗೆ ಜನಕ್ಕೆ ತಿಳಿಸೋಣ ಅನ್ನೋ ಕಾರಣಕ್ಕೆ ಈಗ ಟೈಟಲ್ ಟೀಸರ್ ರಿಲೀಸ್ ಮಾಡಿದೀವಿ. ಇದನ್ನ ಆ ಎಷ್ಟು ಜನಕ್ಕೆ ತಲುಪಿಸ್ಲಿಕ್ಕಾಗತ್ತೆ ಅಷ್ಟು ಜನಕ್ಕೆ ತಲುಪಿದಾಗ ಮಾತ್ರ ಅದಕ್ಕೊಂದು ಸಾರ್ಥಕತೆ ಬರೋದು. ಆ ಸಾರ್ಥಕತೆಯ ಬೆನ್ನೆಲುಬು ನೀವು ಅಂತ ನಾನು ನಂಬಿದ್ದೀನಿ. ನಮ್ದು ಹೊಸ ತಂಡ, ಆದ್ರೆ ನಾವು ತುಂಬಾ ಆತ್ಮವಿಶ್ವಾಸದಿಂದ ಈ ಚಿತ್ರ ಮಾಡಿದೀವಿ. ನಮ್ಗೆ ಇದರಲ್ಲಿ ಯಾವುದೇ ಲೋ ಬಜೆಟ್ ಆಗಲಿ ಅಥವಾ ಕಮ್ಮಿ ಆ ಥರದ್ದು ಏನೂ ಇಲ್ಲ. ಚಿತ್ರಕ್ಕೆ ಏನು ಬೇಕೋ ಎಲ್ಲದನ್ನು ಸರಿಯಾಗಿ ಕೊಟ್ಟಿದ್ದೀವಿ. ಸೊ ಹಾಗಾಗಿ ಚಿತ್ರ ನಿಮಗೆ ಚಂದ ಕಾಣಿಸುತ್ತೆ ಅನ್ನುವ ಒಂದು ಖಾತ್ರಿಯನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ. ಹಾಗಾಗಿ ಈ ಚಿತ್ರ ಜನರನ್ನ ತಲುಪುವಲ್ಲಿ ನಿಮ್ಮ ಸಹಾಯ ನಮಗೆ ತುಂಬ ದೊಡ್ಡದಿದೆ. ದಯವಿಟ್ಟು ನೀವು ಇದನ್ನ ಮಾಡ್ಕೊಡ್ಬೇಕು ಅಂತ ನಿಮ್ಮೆಲ್ಲರಿಗೂ ಕೇಳ್ಕೊಳ್ತೀನಿ.
ಸೀರಿಯಲ್ನಲ್ಲಿ ಬರಹಗಾರರ ಟೀಮ್ನಲ್ಲಿ ಕೆಲಸ ಮಾಡಿದ್ದ ಕಾರ್ತಿಕ್ ಭಟ್ ಮೊದಲ ಬಾರಿಗೆ ನಿರ್ದೇಶಕರ ಕ್ಯಾಪ್ ತೊಟ್ಟಿದ್ದಾರೆ. ಮೊದಲ ಅನುಭವವನ್ನ ಹೇಳಿಕೊಂಡ ಕಾರ್ತಿಕ್, ನಮ್ಮ ಸಿನಿಮಾದ ಮೊದಲ ಪ್ರೇಕ್ಷಕ ನಮ್ಮ ನಿರ್ಮಾಪಕರೇ ಆಗಿದ್ದರು. ಎರಡು ಊರುಗಳ ಕಥೆ ಇದು. ಸಿದ್ದಿ ಕುಟುಂಬದ ಹುಡುಗನನ್ನ ಹೀರೋ ಮಾಡಬೇಕು ಅಂತ ಹುಡುಕುತ್ತಾ ಹೊರಟೆ. ಆಗ ಸಿದ್ದಿ ಜನಾಂಗದವರು ಸಿಕ್ಕರು ಎಂದು Devasasyaದ ಅನುಭವವನ್ನ ಬಿಚ್ಚಿಟ್ಟಿದ್ದಾರೆ ನಿರ್ದೇಶಕರು. ನನಗೆ ಸಿನಿಮಾದಲ್ಲಿ ಆಕ್ಟ್ ಮಾಡಬೇಕೆಂಬ ಆಸೆ ಇದೆ, ಹಾಗಾಗಿ ಬೆಂಗಳೂರಿಗೆ ಬಂದೆ. ಊರಲ್ಲಿ ನಾನು ಟ್ರಾಕ್ಟರ್ ಓಡಿಸ್ತಾ ಇದ್ದೆ. ಸಿನಿಮಾ ಮಾಡ್ತೀಯಾ ಅಂತ ಬಂದು ಕೇಳಿದಾಗ ಒಪ್ಪಿ ಬೆಂಗಳೂರಿಗೆ ಬಂದೆ. ನಮ್ಮ ನಿರ್ದೇಶಕರು ಸಾಕಷ್ಟು ಕಲಿಸಿದ್ದಾರೆ ಅಂತ ಮೊದಲ ಸಿನಿಮಾದ ಬಗ್ಗೆ ಸೆಲ್ವಿನ್ ದೇಸಾಯಿ ತಮ್ಮ ಸಿನಿಮಾದ ಬಗ್ಗೆ ಅನುಭವವನ್ನ ಬಿಚ್ಚಿಟ್ಟಿದ್ದಾರೆ.
ಸಿನ್ ಅಂದರೆ ಸಿನಿಮಾ ಅಂದರೆ ಅವ್ರು, ನಾನು ಟ್ರ್ಯಾಕ್ಟರ್ ಓಡಿಸ್ತಿದ್ದೆ. ಸೊ ಅವರು ನನಗೆ ಇದು ಸಿನಿಮಾ ಮಾಡ್ತಿದ್ದೀನಿ ಅಂತ ಕೇಳಿದ್ರು. ನಾನು ಸಿನಿಮಾ ಮಾಡ್ತಿದ್ದೆ, ಹಿಂಗೆ ಸಿನಿಮಾಕ್ಕೆ ಹೀರೋ ಆಗ್ತಿದ್ಯಾ ಹಿಂಗೆ ಕೇಳಿದ್ರು. ನಾನು ಹ್ಞೂ ಅಂತ ಹೇಳಿ ಅವ್ರ ಜೊತೆ ಬಂದು ಕಲಿತು ಇಲ್ಲಿ ಸಿನಿಮಾ ಮಾಡ್ತಿದ್ದೀನಿ. ಈಗ ತಯಾರೇನಿಲ್ಲ, ನಮ್ಗೆ ಡೈರೆಕ್ಟ್ರು ಎಲ್ಲ ನಂಗೆ ಕಲಿಸಿ ಇಲ್ಲಿ ಇವತ್ತಿಗೆ ಇಲ್ಲಿದ್ದೀನಿ ನಾನು. ತುಂಬ ಕಲಿಬೇಕು, ತುಂಬ ಕಲಿತಾ ಇದ್ದೀನಿ ಈಗ.
ಅನಂತ್ ಫಿಲಮ್ಸ್ ಬ್ಯಾನರ್ನಡಿ ಅನಂತಮೂರ್ತಿ ಹೆಗ್ಡೆ ಅವರು ಸಿನಿಮಾ ನಿರ್ಮಾಣ ಮಾಡಿದ್ದಾರೆ. ಕಾರ್ತಿಕ್ ಭಟ್ ನಿರ್ದೇಶನ ಮಾಡಿದ್ದು, Raju N M camera work, Prajwal R ಸಂಕಲನ, ಹರಿ ಅಜಯ್ ಮ್ಯೂಸಿಕ್ ನೀಡಿದ್ದಾರೆ. ತಾರಾಬಳಗದಲ್ಲಿ ಸೆಲ್ವಿನ್ ದೇಸಾಯಿ ಮುಖ್ಯ ಪಾತ್ರದಲ್ಲಿದ್ದು, ಆಹಾನ್, ಪ್ರಕಾಶ್ ಬೆಳವಾಡಿ, ಭೂಮಿಕಾ ರಾವ್, ಗೀತಾ ಸಿದ್ದಿ ಸೇರಿದಂತೆ ಹಲವರು ಅಭಿನಯಿಸಿದ್ದಾರೆ.
ನೆಕ್ಸ್ಟ್ ಫಿಲಮ್ ಇಲ್ಲ, ಈಗ ಇದು ಹೋಯ್ತು ನಮಗೆ. ಏನು ಹೇಳಿ, ಆ್ಯಕ್ಟರ್ ಆಗುವಂಥ ಆಸೆ ಹೋಯ್ತು. ಈಗ ಏನಿದ್ರು ತೆರೆ ಹಿಂಭಾಗ ಅಷ್ಟೇ. ಪೂಜೆ ಮಾಡೋ ವೃತ್ತಿ ಬಿಟ್ಟು ಸುಮಾರು ವರ್ಷ ಆಯಿತು, ಸುಮಾರು ಒಂದು ಹತ್ತು ವರ್ಷ ಆಗೋಯ್ತು. ಈ ಸದ್ಯಕ್ಕೆ ಲ್ಯಾಂಡ್ ಡೆವಲಪರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ನಮ್ಮದೊಂದು ಸಿರ್ಸಿಯಲ್ಲಿ ಒಂದು ಪತ್ರಿಕೆ ಇದೆ, ಟಿ ವಿ ಇದೆ, ಉತ್ತರ ಕನ್ನಡ ಜಿಲ್ಲೆಗೆ ವ್ಯಾಪ್ತಿಯಲ್ಲಿ, ವಿಶ್ವಂಬರ ಟಿ ವಿ, ವಿಶ್ವಂಬರ ವಾರಪತ್ರಿಕೆ ಅಂತ. ಅದನ್ನ ಈಗ ಹೇಳಲ್ಲ, ನೆಕ್ಸ್ಟ್ ಪತ್ರಿಕೆ ವರ್ಷ ಹೇಳ್ತೇನೆ. ಯಾಕೆಂದ್ರೆ ಈಗ ಸುಮಾರಷ್ಟು ಇನ್ನೂ ಬಹಳಷ್ಟು ಬಾಕಿ ಇದೆ. ದೊಡ್ಡ ದೊಡ್ಡ ಸಿಂಗರ್ ಹತ್ರ ಹಾಡು ಹಾಡಿಸ್ಬೇಕಾಗಿದೆ, ಇನ್ನು ಬಹಳಷ್ಟು ಸ್ಟಂಟ್ ಪೋರ್ಷನ್ ಎಲ್ಲ ಬಾಕಿ ಇದೆ. ಅದರಿಂದ ಸ್ವಲ್ಪ ನಾವು ಇದೊಂದು ವಿಷಯ, ಈ ದುಡ್ಡು ಎಷ್ಟು ಆಗತ್ತೆ ಅನ್ನೋ ವಿಷಯವನ್ನು ಬಿಟ್ಟು ಬಾಕಿ ಎಲ್ಲವನ್ನೂ ಹೇಳಿ ಹೇಳಿ ತಯಾರಾಗಿದ್ದೇನೆ.
ಐದು ಲ್ಯಾಂಗ್ವೇಜಲ್ಲೂ ಕೂಡ ಎಲ್ಲ ಸಾಂಗನ್ನು ಕೂಡ ನಾವು ಬಿಡುಗಡೆ ಮಾಡ್ತೇವೆ. ಈಗ ಹೆಂಗೆ ನಾವು ಟೀಸರ್ ಬಿಟ್ವೋ ಐದು ಲ್ಯಾಂಗ್ವೇಜಲ್ಲೂ ಕೂಡ ಬಿಡ್ತಾ ಇದ್ದೇವೆ. ಇದೇ ಆರ್ಟಿಸ್ಟು, ಇದೇ ಕತೆ ಎಲ್ಲ ಸೇಮ್ ಇರ್ತದೆ. ನಾವಲ್ಲಿ ಸೌಂಡ್ ಮಾಡ್ತೇವೆ. ಕಂಟ್ ಇವತ್ತಿನ ಏನಾಗಿತ್ತು ನಮ್ಗೆ ಗೊತ್ತಿದ್ದ ಹಾಗೆ ಕಂಟೆಂಟ್ ಚೆನ್ನಾಗಿದ್ರೆ ಕಥೆಯಲ್ಲಿ ಜೀವಾಳ ಇದೆ, ಎಲ್ಲ ಕಡೆ ಹುಡ್ಕೋ ಬರ್ತಾರೆ ಜನ. ನೋಡಿದ ತಕ್ಷಣ ಅನ್ಸ್ಬೇಕು. ಈ ನಿಮಗೆ ಅನ್ಸ್ತಲ್ವ, ಈಗ ಏನೋ ಹೊಸ ಥರ ಇದೆ, ಅವ್ನು ಗಿಡ ಹಿಡ್ಕೊಂಡಿದ್ದಾನೆ, ಕಾಡಿದೆ, ಒಬ್ಬ ಸಿದ್ಧಿ ಇದ್ದಾನೆ, ಅವ್ನು ಟ್ರೈಬಲ್ಸ್ ಇದ್ದಾರೆ, ಏನೋ ಎಲ್ಲ ಪಿಕ್ಚರ್ಗಿಂತ ಹೊಸ ಥರ ನಿಮ್ಗೆ ಅನ್ಸುತ್ತಲ್ವಾ? ಅದೇ ಥರ ಮುಂದೆ ಎಲ್ಲರಿಗೂ ಅನ್ಸೆ ಅನ್ಸತ್ತೆ. ನಮ್ಮ ಸಾಂಗ್ ಬಿಡ್ತಾ ಇದ್ದಂಗೆ ಒಂದು ಹವಾ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ಮಂತ್ ನಾವು ಸಾಂಗ್ ಬಿಡ್ತೇವೆ. ಇಡೀ ಉತ್ ಏನು ಹೇಳಿ ಕರ್ನಾಟಕ ರಾಜ್ಯ ಅಲ್ಲ, ಎಲ್ಲ ನಮ್ಮ ಇಡೀ ನಮ್ಮ ದೇಶದ ಇಡೀ ನಮ್ಮ ದೇಶದ ಜನ ತಿರುಗಿ ನೋಡ್ತಾರೆ ನಮ್ಮ ಈ ಸಾಂಗನ್ನ, ನಮ್ಮ ಈ ಹಾಡನ್ನು, ಪಿಕ್ಚರನ್ನು. ನೂರಕ್ಕೆ ನೂರಷ್ಟು ಕಾನ್ಫಿಡೆಂಟ್.